ಅವರು ಈ ಒಂದು ಎಲ್ಲ ಕಾರ್ಯಕ್ರಮದ ಒಂದು ಸಹಕಾರವನ್ನು ಮತ್ತು ಅದರ ಮಾರ್ಗದರ್ಶನವನ್ನು ಮತ್ತು ಸಲಹೆಯನ್ನು ಅವರು ಕೊಡಲಿಕ್ಕೆ ಮುಂದಾಗಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ನೇತೃತ್ವವನ್ನು ಮತ್ತು ಜಿಲ್ಲಾಡಳಿತದ ಸಹಕಾರದೊಂದಿಗೆ ಮತ್ತು ಎಲ್ಲ ಅಧಿಕಾರಿಗಳ ಮತ್ತು ಸಾಹಿತಿಗಳ, ವಿದ್ವಾಂಸರ, ಕಲಾವಿದರ ಮತ್ತು ಜಾನಪದರ, ಕೃಷಿಕರ ಎಲ್ಲ ಸಂಘಟನೆಗಳ ಸಹಕಾರ ಈಗಾಗಲೇ ನಮಗೆ ಲಭಿಸಿದೆ. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ನ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವ್ರನ್ನ ನಾವು ಕನ್ನಡ ಭವನದಲ್ಲಿ ನಮ್ಮ ಒಂದು ವೆಬ್ಸೈಟನ್ನು ನಮ್ಮ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ನಾಳೆ ಬೆಳಗ್ಗೆ 10 ಗಂಟೆಗೆ ಅದನ್ನು ವಿದ್ಯುಕ್ತವಾಗಿ ಚಾಲನೆಗೊಳಿಸಲಿದ್ದಾರೆ.
ವಿಶೇಷವಾಗಿ ಈ ಚಿತ್ರ ಸಾಹಿತ್ಯ, ಚಿತ್ರಕಥೆ, ಚಿತ್ರ ಸಂಭಾಷಣೆ ಇವುಗಳಲ್ಲಿ ಒಂದಿಷ್ಟು ಏನಾದರೂ ಬದಲು ಕನ್ನಡಕ್ಕೆ ಒತ್ತು ಕೊಡ್ತಕ್ಕಂಥ, ಕನ್ನಡವನ್ನು ಬೆಳೆಸ್ತಕ್ಕಂಥ ರೀತಿಯಲ್ಲಿ ಏನಾದರೂ ಈ ವ್ಯವಸ್ಥೆಗಳನ್ನ ಮಾಡ್ಕೋಬೋದು, ಹೊಸತನ್ನು ಹುಡುಕ್ಬೋದು ಅನ್ನೋದನ್ನು ಇಲ್ಲಿ ಈ ಒಂದು ಸಮ್ಮೇಳನದಲ್ಲಿ 15 ನಮ್ಮ ಉದ್ದೇಶ.
ಎಲ್ಲ ವಿಷಯಗಳೆಲ್ಲ ನಿಮಗೆ ಮನದಟ್ಟಾಗಿದೆ. ನಾನು ಇವ್ರ ಜೊತೆ ಸೇರಿ ಕನ್ನಡ ಚಿತ್ರರಂಗದಲ್ಲಿ ಇರತಕ್ಕಂಥ.
ಸಿನಿಮಾಗೆ ಸಂಬಂಧಪಟ್ಟತಕ್ಕಂಥ ಕತೆ, ಚಿತ್ರಕಥೆ, ಸಂಭಾಷಣೆ, ಹಾಡುಗಳನ್ನು ಬರ್ತಕ್ಕಂಥ ಸಾಹಿತಿಗಳು, ರಂಗಭೂಮಿಯಲ್ಲಿ ನಾಟಕಗಳನ್ನು ರಚಿಸ್ತಕ್ಕಂಥ ಸಾಹಿತಿಗಳು, ಅದೇ ರೀತಿಯಲ್ಲಿ ಜಾನಪದ ಹಾಡುಗಳನ್ನ ಬರೀತಕ್ಕಂಥ ಜಾನಪದ ಸಾಹಿತಿಗಳು ಕರ್ನಾಟಕದಾದ್ಯಂತ ಪ್ರಖ್ಯಾತ ಆಯಿತು. ಪ್ರಖ್ಯಾತ ಈಗಲೂ ಪ್ರಚಲಿತದಲ್ಲಿ ಇರ್ತಕ್ಕಂಥ ಹಾಡುಗಳು. ಅಂತ ನವ ಲೇಖಕರ ಮೇಳ ಅಂದ್ರೆ ಬಹಳಷ್ಟು ಜನ, ಅಂದ್ರೆ ಸಾಹಿತ್ಯದ ಕಾರ್ಯಕ್ರಮಗಳಲ್ಲಿ ನಾವು ಸಾವಿರಾರು ಲೇಖಕರಿದ್ದಾರೆ. ಅವರೆಲ್ಲರಿಗೂ ನಾವು ವೇದಿಕೆಯನ್ನು ಒದಗಿಸ್ಕೊಡೋದಕ್ಕೋಸ್ಕರ ಒಂದು ವೆಬ್ಸೈಟ್ ಅನ್ನ ಮಾಡಿದ್ವಿ, kannadasammelana.com ಅಂತೇಳಿ. ಅಲ್ಲಿ ಸಂಪೂರ್ಣ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ವಾಮದೇವಪ್ಪನವರು, ದಾವಣಗೆರೆ ಜಿಲ್ಲಾ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಆಗಿರ್ತಕ್ಕಂಥವ್ರು, ವಿಶ್ವ ಕನ್ನಡಿಗರ ಟ್ರಸ್ಟ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಗುರುರಾಜ ಹೊಸಕೋಟೆ ಅವರು, ಮತ್ತೆ ಸಾಕಷ್ಟು ಸಾಹಿತಿಗಳು, ಸಾಕಷ್ಟು ಕಲಾವಿದರು ಎಲ್ಲರೂ ಒಟ್ಟಾಗಿ ನಾವು ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ರಥಯಾತ್ರೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಆ ರಥಯಾತ್ರೆ ಜೊತೆಗೆ ವಿಶ್ವದ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಸ್ತಬ್ಧ ಚಿತ್ರದ ಮೆರವಣಿಗೆ, ಸುಮಾರು 3 ಕಿಲೋಮೀಟರ್ ವರೆಗಿನ ಒಂದು ಸ್ತಬ್ಧ ಚಿತ್ರದ ಮೆರವಣಿಗೆಯನ್ನು ಕೂಡ ಮಾಡಬೇಕು ಅಂತ ಅನ್ಕೊಂಡಿದ್ದೇವೆ. ಹೀಗೆ ವಿಭಿನ್ನವಾಗಿರ್ತಕ್ಕಂಥ ಎಲ್ಲ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
वदनं मधुरं नयनं मधुरं हसितं मधुरं हृदयं मधुरं गमनम्।